ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಕ್ರಾಂತಿ ಹಬ್ಬ, ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Happy Sankranti, Sankranti happy new year ಅಂತೆ. ಇವಾಗೆಲ್ಲ ಕೆಲಸ ಮುಗೀತು. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹಾಗೆ ದೇವ್ರ ಪೂಜೆನೂ ಕೂಡ ಎಲ್ಲ ಮಾಡಾಯಿತು. ಟಿಫನ್ ಇನ್ನೂ ಕೂಡ ಮಾಡಿಲ್ಲ, ಆಗಲೇ ಟೈಮ್ ಬಂದು 12:30 ಮೇಲಾಗಿದೆ. ಟಿಫನ್ ಮಾಡಬೇಕು. ಟಿಫನ್ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಬೇಕು. ವಡ ಮಾಡೋಣ, ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ರೆಡಿ ಮಾಡ್ಕೋಬೇಕು ಇವಾಗ ಅದನ್ನು ಕೂಡ.
ಹಾಗೆ ಇನ್ನು ನಮ್ಮ ಅತ್ತೆ ಏನು ಮಾಡ್ತಿದ್ರೆ ನೋಡೋಣ ಅಂತ ಹೊರಗಡೆ ಬಂದೆ. ಅವರು ಕೂಡ ಸ್ವಲ್ಪ ಕರುಗಳನ್ನೆಲ್ಲ ಮೈ ತೊಳಿತಿದ್ರು. ಹಸುಗಳದ್ದು ಕೂಡ ಎಲ್ಲ ತೊಳೆದು ಕಟ್ಟಾಕಿದ್ರು ಸೈಡಲ್ಲಿ. ಹಾಗೆ ಕರುಗಳನ್ನ ತೊಳಿತಾಯಿದ್ರು. ಅದ್ರ ಹಿಂದಿನ ದಿನ ಒಂದೆರಡು ದಿನ ಮುಂಚೆ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ರಲ್ಲ ಕರುಗಳನ್ನ ಮತ್ತು ಹಸುಗಳನ್ನ, ಹಾಗಾಗಿ ಈಸಿ ಆಗಿತ್ತು. ಹೇಗಿದ್ರು ಹೊರಗಡೆ ನೆಲ್ಲಿಲಿ ನೀರು ಬಿಟ್ಟಿದ್ರು, ಹಾಗಾಗಿ ಪೈಪ್ ಹಿಡ್ಕೊಂಡೇ ಚೆನ್ನಾಗಿ ಹಸು ಮತ್ತು ಕರುಗಳನ್ನೆಲ್ಲ ತೊಳಿತಾಯಿದ್ರು. ಹಾಗೆ ಇದು ಕರುಗಳನ್ನ ಮತ್ತು ಹಸುಗಳನ್ನ ಕಟ್ಟಾಕುವಂಥ ಜಾಗ ಕೊಟ್ಟಿಗೆ ಇದು. ಇದನ್ನೆಲ್ಲ ಬೆಳಗ್ಗೆನೆ ಚೆನ್ನಾಗಿ ಗುಡಿಸಿ ಸಾರಿಸಿ ರಂಗೋಲಿನೆಲ್ಲ ಹಾಕಿದ್ರು. ಕರುಗಳನ್ನೆಲ್ಲ ತೊಳೆದಾದ್ಮೇಲೆ ತಂದು ಕಟ್ಟುವಷ್ಟರಲ್ಲಿ ಕೊಟ್ಟಿಗೆಗೆ ಚೆನ್ನಾಗೆಲ್ಲ ಒಣಗಿರುತ್ತೆ, ಆಗ ಕಟ್ಟಾಕ್ಬೋದು, ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಂಚೆನೇ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ಇನ್ನು ಹಾಗೆ ನಾನು ದೇವ್ರ ಮನೇಲಿ ಸ್ವಲ್ಪ ಸಿಂಪಲಾಗೇ ಪೂಜೆ ಮಾಡ್ಕೊಂಡಿದ್ದೆ. ನಾನು ಯಾವುದೇ ರೀತಿ ಗೆಣಸು, ಅವರೆಕಾಯಿ, ಕಬ್ಬು ಅದನ್ನೆಲ್ಲ ಏನು ಇಟ್ಟು ಪೂಜೆ ಮಾಡಿರಲಿಲ್ಲ, ಸಿಂಪಲಾಗೇ ಪೂಜೆ ಮಾಡಿದ್ದೆ. ಅದೇನೋ ನನಗಲ್ಲಿ ಅಷ್ಟೊಂದು ನನಗೆ ಸಿಗಲಿಲ್ಲ, ಆ ಕಾರಣದಿಂದಾಗಿ ಅದೇನೋ ನಾನು ಇಡೋಕ್ಕೆ ಹೋಗಲಿಲ್ಲ. ಇಲ್ಲಿದ್ದಿದ್ರೆ ನಾನು ಎಲ್ಲ ತರಿಸ್ಕೊಂಡು ಮುಂಚೆನೇ ಪ್ರಿಪೇರ್ ಮಾಡಿಕೊಂಡು ಎಲ್ಲನೂ ಕೂಡ ಇಟ್ಟು ಮಾಡ್ಬೋದಿತ್ತು. ಈ ಸಲ ಸಂಕ್ರಾಂತಿ ಹಬ್ಬದಲ್ಲಿ ಇದೊಂದು ಮಿಸ್ ಆಯಿತು ಅಂತ ಹೇಳ್ಬೋದು. ಹಾಗೆ ಇದು ಊರು ಬಸವಪ್ಪ ಅಂತ ಹೇಳ್ಬೋದು. ಇದನ್ನು ಮಾಮೂಲಿ ಬೀದಿ ಬೀದಿಗಳಲ್ಲಿ ಎಲ್ಲರ ಮನೆ ಮುಂದೆನೂ ಕರ್ಕೊಂಡೋಗಿ ಅದನ್ನು ಪಾದ ತೊಳೆದು ಅದಕ್ಕೆಲ್ಲ ಪೂಜೆ ಮಾಡಿ ಅರಿಶಿನ ಕುಂಕುಮ ಹೂವನ್ನೆಲ್ಲ ಇಟ್ಟು ಪೂಜೆ ಮಾಡಿ ಆರತಿನ ಎತ್ತಿ ಕಳಿಸುವಂಥದ್ದು. ಏಕೆಂದರೆ ಕಿಚ್ಚ ಇವಾಗ ಇದು ಮೊದಲನೇ ಸತಿನೇ ಕಿಚ್ಚಾಯಬೇಕು ಅಂತ ಹೇಳ್ಬಿಟ್ಟು ಆ ರೀತಿ ಎಲ್ಲರೂ ಕೂಡ ಪೂಜೆನ ಮಾಡಿ ಕಳಿಸುವಂಥದ್ದು ಬಸವಪ್ಪನ. ಹಾಗೆ ಈ ಪೂಜೆ ಎಲ್ಲ ಆದಮೇಲೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಾಣಿಕೆನ ಬಸವಪ್ಪನಿಗೆ ಕೊಟ್ಟು ಕಳಿಸುವಂಥದ್ದು, ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು. ಹಾಗೆ ಈ ಸಂಕ್ರಾಂತಿ ಹಬ್ಬದ ಟೈಮ್ಗಳಲ್ಲಿ ಉಪದಾನಕ್ಕೂ ಕೂಡ ಮನೆಗೆ ಬರ್ತಾರೆ. ಅಂದರೆ ನಾವು ಹೊಸ್ದಾಗಿ ಬೆಳೆದಿರುವಂಥ ಬೆಳೆಗಳನ್ನ ಹಾಕ್ಸ್ಕೊಳ್ಳೋದಕ್ಕೆ, ಅಂದರೆ ನಮ್ಮ ಕೈಲಾಗಿರುವಷ್ಟನ್ನು ಉಪಾದಾನಕ್ಕೆ ಬಂದಾಗ ಅವರಿಗೆ ನಾವು ಕೂಡ ಏನು ಬೆಳೆದಿರ್ತೀವಿ ಬೆಳೆಗಳನ್ನ, ಅಂದರೆ ರಾಗಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಈ ರೀತಿ ಬೆಳೆಗಳನ್ನ ಹಾಕಿ ಕಳಿಸುವಂಥದ್ದು ಉಪಾದಾನಕ್ಕೆ ಬಂದಾಗ.
ಮಿಂಚ್ತಾ ಇದಾರೆ ಹೊಸ ಬಟ್ಟೆ ಹಾಕೊಂಡು.
ಮಿಂಚುತ್ತೆಲ್ಲ ಹೊಳಿತಾರ.
ಏ ಕಿತ್ತಾಡ್ಬೇಡ್ರಿ ಚಿನಿ.
ಇನ್ನು ಹಾಗೆ ಹುಡುಗರು ಕೂಡ ಆಟ ಆಡ್ತಾಯಿದ್ರು. ಹಾಗೆ ನಮ್ಮ ಅಪ್ಪನೂ ಕೂಡ ಮಲಗಿದ್ರು. ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದ್ರು. ಮಲಗಿದ್ದಾರೆ ಸುಮ್ಮನೆ ಇರು ಅಂದರು ಕೇಳ್ತಾ ಇರಲಿಲ್ಲ. ಇಲ್ಲಿ ಬಂದ್ರಂತೂ ಫ್ರೀ ಬರ್ಡ್ ಆಗ್ಬಿಡ್ತಾರೆ ಇಬ್ಬರೂ, ಕಿರ್ಚ್ಕೊಂಡು ಅರ್ಚ್ಕೊಂಡು ಒಂದೇ ಸಮನೆ ಆಟ ಆಡ್ತಾ ಇರ್ತಾರೆ. ಇನ್ನು ಇವರು ಕಿರ್ಚೋ ಸೌಂಡ್ಗೆ ಪಾಪ ನಮ್ಮಪ್ಪ ಜಾಸ್ತಿ ಹೊತ್ತು ಮಲ್ಕೊಳ್ಳಿಲ್ಲ, ಅವರು ಪಾಪ ಎದ್ದು ಹೋದರು. ಹಾಗೆ ಇನ್ನು ನಮ್ಮತ್ತೆ ಕೂಡ ಇಲ್ಲಿ ವಡೆ ಮಾಡೋದಕ್ಕೆಲ್ಲನೂ ಕೂಡ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಕೂಡ ಹಚ್ಕೊಡ್ತಾಯಿದ್ರು. ಅದನ್ನು ನಾನು ಕೂಡ ಬೇಗ ಬೇಗ ಕಲಸಿ ಎಲ್ಲ ರೆಡಿ ಮಾಡ್ಕೊಬಿಡೋಣ, ಅಂದರೆ ಮಧ್ಯಾಹ್ನದ ಊಟಕ್ಕೆ ಮಾಡಿಬಿಟ್ರೆ ಸಂಜೆ ಈಸಿ ಆಗುತ್ತೆ ನನಗೂ ಕೂಡ ಹೊರಡೋದಕ್ಕೆ. ಅಷ್ಟೆಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮಧ್ಯಾಹ್ನದ ಊಟಕ್ಕೆ ಅಂತಲೇ ವಡೆ ಎಲ್ಲ ಮಾಡಿದೆ. ಜಾಸ್ತಿ ನಾವು ಏನು ಅಷ್ಟೊಂದೇನು ಅಡುಗೆ ಮಾಡಿಲ್ಲ ಐಟಮ್ಸ್ಗಳನ್ನ, ಅನ್ನ ಸಾಂಬಾರು ಮತ್ತು ವಡೆ ಅಷ್ಟೇ ನಾನು ಮಾಡಿದ್ದು. ಪಾಯಸ ಅಂತ ಹೇಳಿದ್ರೆ ಸ್ವೀಟ್ ಯಾರೂ ಮನೇಲಿ ತಿನ್ನೋದಿಲ್ಲ, ಹಾಗಾಗಿ ಪಾಯಸ ಮಾಡಿಲ್ಲ. ಮತ್ತು ನಾವು ಹಿಂದಿನ ದಿನ ಮೀಸಲು ಟೈಮಲ್ಲೂ ಕೂಡ ಸ್ವೀಟ್ ಅಂತ ಹೇಳಿ ಪಾಯಸನ ಮಾಡಿದ್ವಲ್ಲ, ಹಾಗಾಗಿ ಮಾಡೋದು ಬೇಡ ಅಂತ ಹೇಳಿದ್ರು ನಮ್ಮತ್ತೆ. ಸೊ ಹಾಗಾಗಿ ಪಾಯಸ ಏನೋ ಮಾಡೋದಕ್ಕೆ ಹೋಗಲಿಲ್ಲ. ಇವ್ರುಗಳಿಗೆಲ್ಲ ಸ್ವಲ್ಪ ಸ್ವೀಟ್ಗಿಂತ ಖಾರನೇ ಇಷ್ಟ ಆಗೋದು ಜಾಸ್ತಿ, ಹಾಗಾಗಿ ನಾನು ಕೂಡ ಸ್ವೀಟ್ ಅಷ್ಟೊಂದು ತಿನ್ನೋದಿಲ್ಲ ಇತ್ತೀಚೆಗಂತೂ. ಇನ್ನು ಹಾಗೆ ಎಲ್ಲ ಕಲಿಸ್ಕೊಂಡು ಸ್ವಲ್ಪ ವಡೆಗೂ ಕೂಡ ಹಾಕೊಂಡೆ, ಬಿಸಿ ಬಿಸಿ ಅಲ್ಲೇ ತಿನ್ನಲಿ ಅಂತ ಹೇಳಿಬಿಟ್ಟು. ಹಾಗೆ ಒಂದು ಕಡೆ ರೈಸ್ ಕೂಡ ಮಾಡಿಟ್ಕೊಂಡು ಸ್ವಲ್ಪ ಬೇಳೆ ಸಾಂಬಾರನ್ನ ಸಿಂಪಲಾಗೇ ಮಾಡಿಟ್ಕೊಂಡೆ. ಇನ್ನು ಅಡುಗೆ ಕೂಡ ಎಲ್ಲ ರೆಡಿಯಾಗಿತ್ತು. ಹಾಗೆ ಸ್ವಲ್ಪ ಟೈಮ್ ಆಗ್ತಾಯಿತ್ತು ಮಧ್ಯಾಹ್ನ, ಹಾಗೆ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟನೂ ಕೂಡ ಎಲ್ಲ ಮುಗಿಸ್ಕೊಂಡ್ವಿ.
Welcome back. ಇವಾಗೆಲ್ಲ ಕೆಲಸ ಮುಗೀತು. ಟೈಮ್ ಬಂದು 4:30 ಆಗಿದೆ. ಇವಾಗ ಒಂದು 6 o'clock ಅನಿಸುತ್ತೆ. ಹಸುಗಳನ್ನೆಲ್ಲ ಕಿಚಾಯಿಸ್ತಾರಲ್ವ, ಅದನ್ನೆಲ್ಲ ನೋಡಿಕೊಂಡು ನಾನು ಹೊರಡಬೇಕು. ರಿಷುಗೆ ನಾಳೆ ಮಾರ್ನಿಂಗ್ ಸ್ಕೂಲ್ ಇದೆ. ನೆನ್ನೆನೂ ಕೂಡ ಮಂಡೇ ರಜೆ ಹಾಕ್ಸ್ಬಿಟ್ಟಿದ್ದೀನಿ. ಸೊ ಹೋಗಲೇಬೇಕು ನಾಳೆ. ಏನೋ ಅವ್ರ ಸ್ಕೂಲಲ್ಲೂ ಸಂಕ್ರಾಂತಿದೇನೋ ಸೆಲೆಬ್ರೇಟ್ ಮಾಡ್ತಾರಂತೆ, ಹಾಗಾಗಿ ಹೊರಡಬೇಕು. ಇವಾಗೆಲ್ಲ ನೋಡಿಕೊಂಡು ಹೋಗಬೇಕು. ಇವಾಗ ಹೋಗಿ ಫಸ್ಟು ಬಟ್ಟೆಗಳು ಪ್ಯಾಕ್ ಮಾಡ್ಕೋಬೇಕು. ಆ ಕಡೆಯಿಂದೆಲ್ಲ ತೊಗೊಬಂದಿರ್ತೀನಿ, ಮತ್ತು ಈ ಕಡೆಯಿಂದೆಲ್ಲ ತುಂಬಿಕೊಂಡು ತೊಗೊಂಡೋಗ್ಬೇಕು. ಕಬ್ಬಿಷ್ಟ ಅಂತೆ, ಕಬ್ಬು ತಿಂತಾ ಇದ್ದಾರೆ ಇಸ್ಕೊಂಡು.
ಹಲೋ,
ಏನು ಮಾಡ್ಬೇಕು ಹೇಳಿ, ನೀನು ಅಲ್ಲಿ ಹೋಗಿ ನಿಂತ್ಕೊಂಡು ನೀನು ಫಸ್ಟು.
ನಾನು ಕಳ್ಳನ್ ಥರ ಆಕ್ಟಿಂಗ್ ಮಾಡು.
ಹಾಂ ಹಾಂ ಮಾಡು.
ಏನ್ ಮಾಡ್ತೀಯ? ನಾನು ಕಳ್ಳ ಯಾರು ಅಂದ್ರೆ ಹಿಂಗೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just Two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. The glass so loud as the
full ದೇವ್ರ ತರನೇ ಕಾಣ್ತಾ ಇದೀಯ.
ದೇವನ್ ಥರ ಕಾಣಿಸ್ತಾ ಇದೆ
ಅಪ್ಪ, ನೀನು ಹಾಸ್ಪಿಟ್ಲಲ್ಲಿ ಹಾಕಿರ್ತಾರಲ್ಲ, ಹಂಗ ಹಾಕ್ತಿದ್ಯಾ?
ಪ್ಲಸ್ಸು ಹಾಸ್ಪಿಟ್ಲಲ್ಲಿ ಹಾಕೋದು ಹೆಂಗೆ ನಿನ್ಗೆ ಗೊತ್ತು?
ಹಂಗ ಅಪ್ಪ, ಇದೆಲ್ಲ ಮತ್ತೆ ಹೋಗಲ್ವಾ? ಅಪ್ಪ, ಮತ್ತೆ ಕಡಿಗೆ ಬರ್ದಿಲ್ವಾ? ಕಡಿಗೆ
ಕಡಿ ಕಡಿ
ಸರಿ, ಬರ್ತೀಯ ಬರ್ತೀಯ, ಕಾಣ್ತಾ ಇಲ್ವಾ?
ಕಾಣ್ತೈತೆ ಹೊಟ್ಟೆ ಮೇಲೆ, ಆದ್ರೆ ಮಕ್ಕಳು ಬರ್ದಿಲ್ವಲ್ಲ.
ಹಾ, ಮುಖಕ್ಕೆ ಬಂದಿಲ್ಲ, ಅದು ಕಾಣ್ತಾ ಇಲ್ಲ, ಕರ್ಗಿರುತ್ತೆ.
ಹಾಗೆ ಸಾಯಂಕಾಲ ಕೂಡ ಹಾಗೆ ಹೋಯ್ತು. ಹಾಗೆ ಹಸುಗಳನ್ನೆಲ್ಲ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ನಮ್ಮ ಮನೆ ಮುಂದೆಗಡೆನೆ ಎಲ್ಲನೂ ಕರ್ಕೊಂಡು ಹೋಗ್ತಾಯಿದ್ರು. ಇದನ್ನೆಲ್ಲ ರಿಷು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದ, ಅದನ್ನೆಲ್ಲ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗೋದೇ ಒಂಥರ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಇನ್ನು ನಮ್ಮ ಮನೇಲೂ ಕೂಡ 3 ಹಸು ಇದ್ದಿದ್ದು, ಹಾಗಾಗಿ ಅಪ್ಪ ಅದಕ್ಕೆಲ್ಲ ಚೆನ್ನಾಗಿ ಸ್ವಲ್ಪ ಸಿಂಪಲ್ಲಾಗೇ ರೆಡಿ ಮಾಡಿ ಕರ್ಕೊಂಡು ಹೋದರು ಅವನು ಕೂಡ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸಂಕ್ರಾಂತಿ ಹಬ್ಬದ ಟೈಮ್ಗಳಲ್ಲಿ ನಾನು ಊರಲ್ಲಿರೋದು ತುಂಬಾ ಕಡಿಮೆ. ನನಗೆ ನೆನಪಿರೋಗಿದ್ದು ಒಂದು 2ನೇ ಸತಿ ಇರಬೇಕೇನೋ ಅನ್ಕೊತೀನಿ ಇಷ್ಟು ವರ್ಷಗಳಲ್ಲಿ. ಹಾಗಾಗಿ ಯಾವ ರೀತಿ ಇರುತ್ತೆ ಅಂತ ತುಂಬ ಎಕ್ಸೈಟ್ಮೆಂಟಿಂದ ಕಾಯ್ತಾ ಇದ್ದೆ. ಆದರೆ ಏನೋ ಗೊತ್ತಿಲ್ಲ, ಜನಸಂದಣಿ ಅಷ್ಟೊಂದು ಇಲ್ಲ ಅಂತ ಅನ್ನಿಸ್ತಾ ಇತ್ತು ನನಗೆ ಈ ಸಲ. ಇನ್ನು ನಾನು ಕೂಡ ತುಂಬ ಹತ್ತಿರದಿಂದ ಏನು ವಿಡಿಯೋನ ಶೂಟ್ ಮಾಡೋಕ್ಕೆ ಹೋಗಿಲ್ಲ, ತುಂಬ ಭಯ. ಆಮೇಲೆ ಹಸುಗಳು ಸ್ವಲ್ಪ ಬೆಂಕಿಯಲ್ಲಿ ಕಿಚ್ಚ ಇವಾಗ ಆ ಕಡೆ ಈ ಕಡೆ ಹೋಗೋದು ಸಹಜ, ನುಗ್ಗಿಬಿಡ್ತವೆ ಆ ಟೈಮ್ಗಳಲ್ಲಿ. ಅದಕ್ಕೆ ಸ್ವಲ್ಪ ಹಿಂದೆನೇ ನಿಂತ್ಕೊಂಡು ಆದಷ್ಟು ವಿಡಿಯೋನ ಶೂಟ್ ಮಾಡಿಕೊಂಡೆ.
Sitting in the basement apartment I rented with you, remembering the holiday party we had with the crew.
Romeo was roaming the garden. Saturday was spent in a parking lot. Gave it all we got. It was new, so new with you. Following the leader down a street to get what we can.
Hi, welcome back. 9:30 ಆಗ್ತಾ ಇದೆ ಈಗ. ನಾನು ಜಸ್ಟ್ ಒಂದು 9:15 ಬಂದಿದ್ದೀನಿ. ತುಂಬ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಏಕೆಂದರೆ ಹಸುಗಳ್ದೆಲ್ಲ ಕಿಚ್ಚಾಯಿಸೋದಿತ್ತಲ್ಲ ಊರಲ್ಲಿ, ಅದನ್ನೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಒಂದೇ ಸಲ ಬಂದ್ವಿ. ಹುಡುಗರಿಗೂ ಅಲ್ಲೇ ಕೂಡ ಊಟನೆಲ್ಲ ತಿನ್ನಿಸ್ಕೊಂಡು ಆಮೇಲೆ ಇಲ್ಲಿ ಬಂದು ಬೇಕಾದ್ರೆ ಏನಾದರೂ ಲೈಟಾಗಿ ತಿನ್ಸೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಊಟನೂ ಕೂಡ ಮಾಡಿಸ್ಕೊಂಡು ಬಂದೆ. ನಾನು ಅಲ್ಲಿ ಹೊರಟಾಗ್ಲೇ ತುಂಬ ಲೇಟಾಗಿತ್ತು, ಒಂದು 7 ಗಂಟೆ 7:15 ಆಗಿತ್ತು ನಾನು ಬಸ್ ಹತ್ತಿದಾಗ. ಬಸ್ಸು ತುಂಬ ರಶ್ ಇತ್ತು ಅಂತಲೇ ಹೇಳ್ಬೋದು. ಹೇಗೋ ಒಟ್ನಲ್ಲಿ ಬಂದೆ ಮನೆಗೆ. ಸಾಹೇಬ್ರು ಬಂದ ತಕ್ಷಣ ಏನೋ ಆಟ ಆಡ್ತಾ ಇದ್ದಾರೆ ತಗೊಂಡು. ಇವನ್ಗಂತೂ ಊರಿಗೆ ಹೋದ್ರೆ ಊರಿಂದ ಬರೋದಕ್ಕಂತೂ ಮನಸ್ಸೇ ಆಗೋದಿಲ್ಲ, ಒಂಥರ ಬೇಜಾರಲ್ಲೇ ಬಂದ ಅಂತಲೇ ಹೇಳ್ಬೋದು ಅಲ್ಲಿಂದ.
ಅಪ್ಪ ಕೂಡ ಮದ್ದೂರಿಗೆ ಡ್ರಾಪ್ ಕೊಟ್ರು. ಅವ್ರ ಜೊತೆ ಸರಿಯಾಗಿ ಮಾತಾಡ್ಲಿಲ್ಲ ಇವನು ಮೋಕ್ಷಿತ. ಒಂಥರ ಬೇಜಾರೇ ಮಾಡ್ಕೊಬಿಟ್ಟ ಅಂತಾನೆ ಹೇಳ್ಬೋದು. ಇವಾಗಲೂ ನೋಡಿ, ನಾನು ಮಾತಾಡ್ತಾ ಇದೀನಿ, ವ್ಲಾಗ್ ಸ್ಟಾರ್ಟ್ ಮಾಡಿದೀನಿ. ಆದ್ರೂ ಏನು ಗೊತ್ತಿಲ್ಲದೆ ಇರೋ ಥರ ಕುತ್ಕೊಂಡಿದ್ದಾನೆ. ಬೇರೆ ಟೈಮ್ಗಳಲ್ಲಿ ಓಡ್ ಬಂದು ಏನಾದ್ರೂ ಮಾತಾಡ್ತಾ ಇದ್ದ.
ಏನೋ ಒಂಥರ ಬೇಜಾರು, ನಮ್ಮ ರಿಷಿಗೂ ಬೇಜಾರಾಗ್ತಾ ಇದೆಯಂತೆ. ಆಗಲೇ ಬಂದು ಒಂದು ಕಾಲು ಗಂಟೆ ಆಗಿದೆ ಅಷ್ಟೇ, ಬೇಜಾರಾಗ್ತೈತೆ ಮಮ್ಮಿ ಅಂತ ಹೇಳ್ತವನೆ. ಐತೆ ಇದು ನಿಜ? ಏನಕ್ಕೆ ಬೇಜಾರು?
ಆ ಊರಲ್ಲಿ ಇದ್ನಲ್ಲ, ಅಲ್ಲಿಂದ ಬಂದಿದ್ಕೆ.
ಊರಲ್ಲಿದ್ನಲ್ಲ ಅಲ್ಲಿಂದ ಬಂದಿದ್ದಕ್ಕೆ ಬೇಜಾರಂತೆ ಹಂಗಂತ ಹೇಳ್ತವನೆ. ಯಾಕೆ ಮಮ್ಮಿ 4 ದಿನ ಅಲ್ಲಿದ್ದಿದ್ದು ಬಂದಿದ್ದಕ್ಕೆ, 4 ದಿನ ಅಲ್ಲ 3 ದಿನ ಅಷ್ಟೇ ನಾವಿದ್ದಿದ್ದು, ಅಲ್ಲಿಂದ ಬಂದ ತಕ್ಷಣ ಏನಕ್ಕೆ ಬೇಜಾರು ಅಂತ ಹೇಳ್ದ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವ್ದು ನಮ್ಗೆ ಇಷ್ಟ ಆಗಿರೋ ಜಾಗ ಇರುತ್ತೆ ಆ ಜಾಗಕ್ಕೆ ಹೋದಾಗ ಮತ್ತೆ ವಾಪಸ್ ನಾವು ಬರುವಾಗ ಒಂಥರ ಏನೋ ಕಳ್ಕೊಂಡು ಫೀಲ್ ಆಗ್ತಾ ಇರುತ್ತೆ, ಬೇಜಾರಂತೂ ಆಗ್ತಾನೆ ಇರುತ್ತೆ. ಇಲ್ಲ ಲೈಟಾಗಿ ಏನಾದರೂ ಸ್ವಲ್ಪ ತಿನ್ನಿಸ್ಬಿಟ್ಟು ಮಲಗಿಸ್ಬೇಕು. ನಾಳೆ ಏನೋ ಸ್ಕೂಲಲ್ಲಿ ಎತ್ನಿಕ್ ಡೇ ಇದೆಯಂತೆ, ಏನೋ ಟ್ರೆಡಿಷ್ನಲ್ ಡೇನಾ,
ಕಾಂಪಿಟೇಷನ್ ಐತಂತೆ.
ಏನೇನೋ ಕಾಂಪಿಟೇಷನ್ ಮತ್ತು ಡ್ರಾಯಿಂಗು ಏನೇನೋ ಇದೆಯಂತೆ. ಇನ್ನು ಏನಕ್ಕೂ ಪ್ರಿಪೇರ್ ಆಗಿಲ್ಲ, ನಾನು ಕೂಡ ಏನೂ ಪ್ರಿಪೇರ್ ಮಾಡಿಲ್ಲ. ಮತ್ತು ಏನೋ ಕೈಟೆಲ್ಲ ತೊಗೊಂಡು ಹೋಗ್ಬೇಕಂತೆ, ನೋಡ್ಬೇಕು ಅದನ್ನೆಲ್ಲ. ಇವಾಗ ಆದರೆ ರೆಡಿ ಮಾಡಿಕೊಡ್ಬೇಕು. ಹೊರಗಡೆ ತರ್ಸೋಕೆ ಹೇಳಿದ್ದೀನಿ, ಅಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಮಾಡ್ಕೊಡ್ಬೇಕು. ಆಗಲೇ ಟೈಮ್ ಆಗೋಯ್ತಲ್ಲ, ಸಿಗೋ ಡೌಟು ಅಂದ್ಕೊತೀನಿ. ನಾನೇ ಪ್ರಿಪೇರ್ ಮಾಡ್ಕೊಡ್ಬೇಕು ಕೈಟ್ನ. ಇನ್ನು ನಾಳೆ ಟ್ರೆಡಿಷ್ನಲ್ ಡೇಗೆ ಡ್ರೆಸ್ ಕೂಡ ಎಲ್ಲ ರೆಡಿ ಮಾಡಬೇಕು. ಇನ್ನು ತಿನ್ನಿಸಿ ಮಲಗಿಸ್ಬಿಟ್ರೆ ಓಕೆ ಗೈಸ್, ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ನೋಡಿ, ಹಾಗೆ ಇನ್ನೂ ಹೆಚ್ಚು ಹೆಚ್ಚು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಯಾರೇ ಸಬ್ಸ್ಕ್ರೈಬ್ ಮಾಡ್ತೀವಿ.
Thanks for watching.
Thanks for watching. Take care.
Take care.